ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರ, ನಿನ್ನೆ ಸಿಹಿ ಊಟ ಆಯಿತು. ಸೊ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದು ಸೆಕೆಂಡ್ ಡೇ. ಇವತ್ತು ವೆರೈಟಿ ನಾನ್ ವೆಜ್ ಮಾಡ್ತಿದ್ದೀವಿ. ಸೊ ನಾನ್ ವೆಜ್ಜು ಮಾಡ್ತಾ ಮಾಡ್ತೀವಿ. ಇವತ್ತೆಲ್ಲ ಏನೇನು ಮಾಡ್ತೀವಿ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಗಾಯ್ಸ್ ನೋಡಿ, ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡಾಗಿದೆ. ಬೆಳಗ್ಗೆ ಸಿಕ್ಸ್ಗೆ ಎದ್ದು ಈಗ ಟೈಮ್ I think nine ಅನಿಸುತ್ತೆ. ಸ್ನಾನ ಮಾಡ್ಕೊಂಡು ಹೇರೆಲ್ಲ ಮೇಲೆ ಕಟ್ಬಿಟ್ಟಿದ್ದೀನಿ, ಯಾಕೆಂದರೆ ನನ್ನ ಹೇರ್ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಕೂದಲು ಉದುರುತ್ತೆ ಅಂತ. ಗಾಯ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇದು ಸಿಂಪಲ್ ಔಟ್ಫಿಟ್, ಯಾಕೆಂದರೆ ಅಡುಗೆ ಮಾಡೋದಿರುತ್ತೆ, ಚೆನ್ನಾಗಿರೋದೆಲ್ಲ ಏನು ಹಾಕೊಂಡಿಲ್ಲ. It's okay. ಇದ್ರ ಇದ್ರ ಅಂದರೆ ಕೊಳೆ ಆಗಿಬಿಡುತ್ತೆ ಅಂತ. ಓಕೆನಾ ಗಾಯ್ಸ್, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂತ ನಿಮಗೆ ಗೊತ್ತಿರುತ್ತೆ, ಏನಂದರೆ ನೀವಿನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನನ್ನ ಫೇಸಲ್ಲಿ ನಮ್ಮಮ್ಮ ಊರು ನೀರಿಗೆ ಪಿಂಪಲ್ಸ್ ಆಗಿಬಿಟ್ಟಿದೆ, ಎರಡು ಪಿಂಪಲ್ಸ್ ಆಗಿದೆ. ವಿತೌಟ್ ಮೇಕಪ್, ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ <laughs> ಗಾಯ್ಸ್. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನಿಮಗೂ ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ನಮ್ಮ ಬೇಬಿ ಮೊಬೈಲ್ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಇಲ್ಲಿ ನಮ್ಮ ಬೇಬಿಗೋಸ್ಕರನೇ ಒಂದು ಅದು ಚೆನ್ನಾಗಿಲ್ಲ ಮೊಬೈಲು ಆಟ, ಅವಳಿಗೆ ಸ್ವಲ್ಪ ಫೋನ್ ಮೇಲೆ ಕ್ರೇಜ್ ಇತ್ತೀಚೆಗೆ. ಸೊ ಹಾಗಾಗಿ ಕೆಟ್ಟೋಗಿರೋ ಮೊಬೈಲ್ ಕೊಟ್ಟು ಆಟ ಆಡಿಸ್ತಾ ಇದ್ದೆ. ಫ್ರೆಂಡ್ಸ್, ಇನ್ನು ನಾನು ಅಮ್ಮ ಮನೆಯಲ್ಲೇ ಇದ್ದೀನಿ, ಇನ್ನೂ ಊರಿಗೆ ಹೋಗಿಲ್ಲ. ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಇಲ್ಲಿ ಬೆಳಗ್ಗೆ ಇವಾಗ ಟೈಮ್ ಹತ್ತು ಗಂಟೆ ಆಗಿರ್ಬೋದು I think. Guys, ಸ್ನಾನ ಎಲ್ಲ ಮಾಡಿ ಟಿಫನ್ ಎಲ್ಲ ತಿಂದೆ. ಟಿಫನ್ ಬಂದು ರಾತ್ರಿದು ನೆನ್ನೆದು ಹೋಳ್ಗೆ ಪಲ್ಯ ಅದೇ ತಿಂದೆ, ಅಷ್ಟೇ ತಿಂದಿದ್ದು. ನೆಕ್ಸ್ಟ್ ಈಗ ನಾನಿಲ್ಲಿ ಕೂತ್ಕೊಂಡು ಅಡುಗೆಗೆ ಏನೇನು ಬೇಕು ಅದೆಲ್ಲ ಹೆಚ್ಕೋತೀನಿ. ಓನಪ್ಪ ಬಾ, ಅಡುಗೆಗೆ ಏನೇನು ಬೇಕು ಇಲ್ಲಿ ನಾನು ನಮ್ಮ ಬೇಬಿ ಇಬ್ಬರು ಸೇರಿ ಇವಾಗ ಈರುಳ್ಳಿ, ಯಾಕೆಂದರೆ ಜಾಸ್ತಿ ಮಾಡಬೇಕಾಗಿರುತ್ತಲ್ವ, ಅದನ್ನೆಲ್ಲ ಹೆಚ್ಕೋತೀವಿ. ನೋಡಿ, ಇಲ್ಲಿ ನಮ್ಮ ಬೇಬಿ ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಕ್ಯೂಟಿ ಅವಳು, ಕ್ಯೂಟಾಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ ಫೋನ್ ಆನ್ ಮಾಡಿದ ತಕ್ಷಣ. ನನಗಂತೂ ಅವಳು ಸಖತ್ ಇಷ್ಟ ಇತ್ತೀಚೆಗೆ. ಅವಳು ಮಾಡೋ ತುಂಟಾಟ, ಅವಳ ಒಂದು ಹೊಸ ಹೊಸ್ದಾಗಿ ಮಕ್ಳು ಏನೇನಾದರೂ ಮಾಡ್ತಿರ್ತಾವಲ್ಲ. ಫ್ರೆಂಡ್ಸ್, ನಮ್ಮ ಅಜ್ಜಿ ಕರೀತು, ಸೊ ಅದಕ್ಕೆ ಸ್ಟಾಪ್ ಮಾಡಿ ಈಗ ಮತ್ತೆ ಕಂಟಿನ್ಯೂ ಮಾಡಿ. ಓ ಬೇಬಿ ಆಫೀಸು. ನಮ್ಮ ಹಸ್ಬೆಂಡ್ ಬಂದಿಲ್ಲ ಜಾತ್ರೆಗೆ, ನಾನು ನಮ್ಮ ಪಾಪ ಇಬ್ಬರೇ ಬಂದಿರೋದು. ಸೊ ಈ ಅಪ್ಡೇಟ್ ಹೇಳ್ಬೇಕಿತ್ತಲ್ಲ, ನಾವಿಬ್ಬರೇ ಬಂದಿದ್ದು ಬಸ್ಸಲ್ಲಿ, ನಿಮಗೆ ಗೊತ್ತಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಜ್ಜಿ ಬಂದು ಬೆಳ್ಳುಳ್ಳಿ ಎಲ್ಲ ತೆಗಿತಿದ್ದಾರೆ, ಬಿಡಿಸ್ತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಯಾಕೆ ಬಂದಿಲ್ಲ ಅಂದರೆ ಅವ್ರಿಗೆ ಆಫೀಸ್ ರಜೆ ಕೊಡಲ್ಲ. ಯಾಕೆ ಅಂದರೆ ನಮ್ಮ ಅಮ್ಮ ಮನೆಯಲ್ಲಿ ಮಂಗಳವಾರ, ಬುಧವಾರ, ಗುರುವಾರ ತ್ರೀ ಡೇಸ್ ಜಾತ್ರೆ. ಅವ್ರ ಹಸ್ಬೆಂಡ್, ನಮ್ಮ ಹಸ್ಬೆಂಡ್ ಊರಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಫೋರ್ ಡೇಸ್ ಜಾತ್ರೆ ಇರೋದ್ರಿಂದ ಅವ್ರ ಜಾತ್ರೆಗೆ ರಜೆ ಕೊಡಲ್ಲ ಅಂದ್ಕೊಂಡು ಅವ್ರು ಬಂದಿಲ್ಲ ಅಷ್ಟೇ. ಗಾಯ್ಸ್, ಈ ವಿಡಿಯೋ ನಾನು ಎಡಿಟ್ ಮಾಡ್ತಿರೋದು ಗುರುವಾರ ಸಂಜೆ. ನಾಳೆನೇ ಜಾತ್ರೆ, ನಾನು ಹೋಗೋಕ್ಕಾಗಲ್ಲ, ಏಕೆಂದರೆ ಫ್ರೈಡೇ ನಮ್ಮಮ್ಮ ಕಳಿಸಲ್ಲ. ನೋಡೋಣ, ಸಾಟರ್ಡೆ ಆದರೆ ಹೋಗೋದು ಅಂತ ಅಂದ್ಕೊಂಡಿದ್ದೀನಿ. ಹೋದರೆ ಖಂಡಿತ ಆ ವ್ಲಾಗ್ ಕೂಡ ಮಾಡ್ತೀನಿ, ವೆಯ್ಟ್ ಮಾಡ್ತೀರಿ, ಓಕೆನಾ? ಹೋಗಿ ಹೋಗ್ತೀನಿ, ಏಕೆಂದರೆ ಆ ದೇವರ ಆಶೀರ್ವಾದನೂ ಸಿಗಬೇಕಲ್ಲ, ಹೋಗೇ ಹೋಗ್ತೀನಿ. ಬಟ್ ಆದರೆ ಒಂದು ಟೂ ಡೇಸ್ ಲೇಟಾಗಿ ಹೋಗ್ತೀನಿ ಅಷ್ಟೇ ಗಾಯ್ಸ್. ನೋಡಿ, ಇಲ್ಲಿ ನಮ್ಮ ಬೇಬಿ ಈರುಳ್ಳಿ ಎಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡ್ತಿದ್ದಾಳೆ ಗಾಯ್ಸ್. ಈಗ ನೆಕ್ಸ್ಟ್ ಓನಪ್ಪ, ಯಾಕೆ ಕುಡಿತೀಯಾ? ಇವಳು ಇತ್ತೀಚಿಗೆ ಒಂದು ಏನಂದರೆ ನೀರು ಕುಡಿತೀನಿ ಅಂತ ಇಸ್ಕೊಂಬಿಟ್ಟು ನೀರು ಚೆಲ್ಲೋದು, ಈ ಒಂದು ರುಟೀನ್ ಮಾಡ್ಕೊಂಬಿಟ್ಟೈತೆ ನಮ್ಮ ಬೇಬಿ. ಗಾಯ್ಸ್ ನೋಡಿ, ಇಲ್ಲಿ ಬೆಳ್ಳುಳ್ಳಿ ಇಷ್ಟು ಸುಲಿದಿಟ್ಟಿದ್ವಿ, ರಾತ್ರಿನೇ ನೆನ್ನೆನೇ ರೆಡಿ ಮಾಡಿಟ್ಟಿದ್ವಿ ಬೆಳ್ಳುಳ್ಳಿ. ಆ್ಯಂಡ್ ಈಗ ಟಿಫನ್ಗೆ ನಾನು ಬೆ ಆಗಲೇ ಹೇಳ್ದಂಗೆ ಬಾಳೆಹಣ್ಣು, ತುಪ್ಪ, ಕಾಯಿ ಒಬ್ಬಟ್ಟು. ಇದು ಒಂದು ಓನಪ್ಪ ಕಾಪಿ, ಓ ಕಾಫಿ ಕುಡಿ. ಇದು ಬಂದು ಗಾಯ್ಸ್ ಆಗಲೇ ತೋರಿಸಿದ್ನಲ್ಲ, ದೇವರು ಬೆಳಗ್ಗೆನೇ ಒಂದು ಹನ್ನೊಂದು ಗಂಟೆಗೆ ಹೋಗಿ ನಮ್ಮಪ್ಪ ಪೂಜೆ ಮಾಡಿಸ್ಕೊಂಡು ತೀರ್ಥ ಇಸ್ಕೊಂಡು ಬಂದರು. ತೀರ್ಥನ ನಾವು ಕೋಳಿ ಕೊಯ್ಯೋದು, ನಾವು ಇವತ್ತೇನು ಕುರಿ ಕೊಯ್ತಾ ಇಲ್ಲ, ಆ ಕುರಿ ಮೇ ಕೋಳಿ ಮೇಲೆ ಹಾಕಿ ಕೋಳಿ ಕೊಯ್ತೀವಿ. ಯಾಕೆಂದರೆ ನಮ್ಮ ಮನೇಲಿ ಜಾಸ್ತಿ ಯಾರೂ ಮಟನ್ ತಿನ್ನಲ್ಲ. ಆ್ಯಂಡ್ ಜಾಸ್ತಿ ಜನಕ್ಕೆ ಏನು ಇನ್ವೈಟ್ ಮಾಡಿಲ್ಲ ನಾವು. ಯಾಕೆ ಅಂದರೆ ನೆಕ್ಸ್ಟ್ ಬಸವನ ಜಯಂತಿ ಆದಮೇಲೆ ನಮ್ಮ ಮನೇಲಿ ಒಂದು ಗ್ರ್ಯಾಂಡ್ ಫಂಕ್ಷನ್ ನಡೆಯುತ್ತೆ, ಆಗ ಎಲ್ರಿಗೂ ಕರೆಯೋಣ. ಕುರಿ ಕಡ್ದು ಹಬ್ಬ ಮಾಡ್ತೀವಾಗ, ಸೊ ಆಗ ಎಲ್ರಿಗೂ ಕರೆಯೋಣ, ಈಗ ಬೇಡ ಅಂದ್ಕೊಂಡು. ಏನಪ್ಪ? ಓ ಕಾಫಿ ಕುಡಿ. ಈಗ ಬೇಡ ಅಂದ್ಕೊಂಡು ಯಾರಿಗೂ ಇನ್ವೈಟ್ ಮಾಡಿಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಗಾಯ್ಸ್. ನೋಡಿ, ಇಷ್ಟು ರೆಡಿಯಾಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಫಸ್ಟ್ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಏಕೆಂದರೆ ಇದು ಗೀ ರೈಸ್ಗೆ ಮತ್ತು ಕಬಾಬಿಗೆ ಬೇಕಾಗುತ್ತೆ. ಸೊ ಆವಾಗ ನೋಡಿ, ಈ ಕಡೆ ನಮ್ಮ ಅಜ್ಜಿ ಕಾಯಿ ತುರಿತಾ ಇದ್ದಾರೆ. ಈ ಥರ ಮನೇಲಿ ಒಂದು ಇಬ್ಬರು ಇದ್ದರೆ ಬೇಗ ಆಗುತ್ತೆ. ಆ್ಯಂಡ್ ನಮ್ಮಮ್ಮ ಬಂದು ಕೋಳಿ ತೊಗೊಂಬರಕ್ಕೆ ಹೋಗಿದ್ರು. ಎಷ್ಟಂದರೆ ಒಂದು ಆರು ಕೆ ಜಿ ಬಾಯ್ಲರ್, ನಾಲ್ಕು ಕೆ ಜಿ ಫಾರಮ್ ಕೋಳಿ. ಏಕೆಂದರೆ ಫಾರಮ್ ಕೋಳಿಯಲ್ಲಿ ಸಾಂಬಾರು ಮಾಡಿದ್ರೆ ವೆರಿ ಟೇಸ್ಟಿ ಇರುತ್ತಲ್ಲ, ಸೊ ಅದಕ್ಕೆ ಅಷ್ಟೇ ತೊಗೊಂಬಂದಿರೋದು. ತುಂಬಾ ಸಿಂಪಲ್ ಸಿಂಪಲ್ ಸಿಂಪಲ್. ನಾಲ್ಕು ಕೆ ಜಿ ಫಾರಮ್ ಕೋಳಿಯಲ್ಲಿ ಸಾಂಬಾರು, ಸಿಕ್ ಆರು ಕೆ ಜಿ ಬಾಯ್ಲರ್ ಕೋಳಿಯಲ್ಲಿ ಚಾಪ್ಸ್ ಮತ್ತು ಸ್ವಲ್ಪ ಕಬಾಬ್ ಮಾಡೋದು ಅಷ್ಟೇ ಅಂತ ಡಿಸೈಡ್ ಮಾಡಿದ್ದೀವಿ. ಆ್ಯಂಡ್ ಗೀ ರೈಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಆ್ಯಂಡ್ ಮುದ್ದೆ ಮಾಡೋದು ಬೇಡ ಅಂದ್ಕೊಂಡಿದ್ವಿ. ಆ್ಯಂಡ್ ಲಾಸ್ಟ್ ಫೈನಲಲ್ಲಿ ಮುದ್ದೆ ಮಾಡಿದ್ವಿ, ಯಾಕೆಂದರೆ ಕೇಳ್ತಾರೆ ಹಳ್ಳಿ ಜನ ಅಲ್ವಾ. ಸೊ ಈಗ ಬಿಡಿ, ಸಿಟಿಯಲ್ಲೂ ಕೂಡ ಮುದ್ದೆ ತಿಂತಾರೆ, ಹಳ್ಳಿಯಲ್ಲಿ ಅಷ್ಟೇ ಸೀಮಿತ ಆಗಿಲ್ಲ ಮುದ್ದೆ ಅನ್ನೋದು ನಿಜವಾಗ್ಲೂ.
ಆ ಥರ ಆಯಿತು. ಇವತ್ತಿನ ಡಿಶಸ್ ಎಲ್ಲ ನೀವು ನೋಡಬೇಕು ಅಂದರೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಈ ಟೈಮಲ್ಲಿ ನೋಡಿ ಹಸಿಮೆಣ್ಸಿನ್ಕಾಯಿ ಇಲ್ಲೆಲ್ಲ ನಮ್ಮ ಅಜ್ಜಿ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ನಮ್ಮಮ್ಮ ತರಕ್ಕೆ ಹೋದಾಗ ನಾವು ಇವೆಲ್ಲ ಜೋಡಿಸಿಟ್ಕೊಂಡ್ರೆ ನಮ್ಮಮ್ಮ ಬಂದ ತಕ್ಷಣ ರುಬ್ಬಿಟ್ಟು ಆರಾಮ್ಸೆ ಕೋಳಿ ಕೊಯ್ದು ಮಾಡ್ಬೋದು ಅಂತ. ನಮ್ಮದೇನು ಜಾಸ್ತಿ ಅಡುಗೆ ಇಲ್ಲ, ಕುರಿ ಮಟನೆಲ್ಲ ಏನಿಲ್ಲ ಬೇಯಿಸ್ಬೇಕಂತ ಇಲ್ಲ. ಸೊ ಇದು ಬಂದು ಸಾಂಬಾರಿಗೆ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರಲ್ಲ ಆ ಸ್ಟೈಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಫಸ್ಟು ಈರುಳ್ಳಿ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹುರ್ಕೋಬೇಕು ನಮ್ಮ ಕಡೆ. ಗಾಯ್ಸ್, ನಾವಿವತ್ತು ಫುಲ್ಲು ಏನು ಅಡುಗೆ ಮಾಡಿದ್ದೀವಿ ಎಲ್ಲ ಒಲೆಯಲ್ಲೇ ಮಾಡಿರೋದು, ಚೂರು ಗ್ಯಾಸ್ ಯೂಸ್ ಮಾಡಿಲ್ಲ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ಒಂದು ಫಂಕ್ಷನ್ ಇದೆ ಅಂತ. ಏನಪ್ಪ? ಹ್ಞೂ, ಬಾಟ್ಲಿನಾ? ಪಟ್ನಲ್ಲಿ ಐತೆ ನೋಡು. ಆಗಲೇ ಹೇಳಿದ್ನಲ್ಲ ಒಂದು ಫಂಕ್ಷನ್ ಮಾಡ್ತೀವಿ ಅಂತ, ಆ ಫಂಕ್ಷನ್ಗೆ ಅದೇ ಕುರಿ ನಾವು ಕೊಯ್ಯೋದು. ಗಾಯ್ಸ್, ನಾನಂತೂ ಫುಲ್ ಪಕ್ಕ ಹಳ್ಳಿ ಸ್ಟೈಲ್ ಅನ್ಬೋದು. ಏಕೆಂದರೆ ನನಗೆ ಒಲೇಲಿ ಮಾಡಿರೋ ಅಡುಗೆ ತುಂಬ ಅಂದರೆ ತುಂಬಾ ಇಷ್ಟ. ನಿಜ, ನಾವು ಈಗಲೂ ಕೂಡ ನಮ್ಮ ಮನೇಲಿ ಒಲೇಲಿ ಮಾಡ್ತೀವಿ, ಬಟ್ ಜಾಸ್ತಿ ಮಾಡಲ್ಲ. ಈ ಥರ ಫಂಕ್ಷನ್ ಟೈಮಲ್ಲೆಲ್ಲ ಒಲೆಯಲ್ಲೇ ಮಾಡೋದು, ಯಾಕೆಂದರೆ ಟೇಸ್ಟಿಯಾಗೂ ಇರುತ್ತೆ. ಸುಮ್ಮನೆ ತುಂಬ ಅಡುಗೆ ಮಾಡ್ತೀವಲ್ಲ, ಗ್ಯಾಸು ವೇಸ್ಟ್ ಆಗುತ್ತೆ, ಏನಕ್ಕೆ ಸುಮ್ಮನೆ ವೇಸ್ಟ್ ಅಂದ್ಕೊಂಡು. ಸೊ ಈ ಟೈಮಲ್ಲಿ ನಮ್ಮ ಮನೆಗೆ ಒಬ್ಬರು ರಿಲೇಷನ್ ಬಂದರು, ಅವ್ರಿಗೆ ಹೋಳ್ಗೆ ಪಲ್ಯ ಮತ್ತು ತುಪ್ಪ ಹಾಕ್ಕೊಡೋಣ ಅಂತ ಅವ್ರ ಫ್ರೆಂಡ್ ಬಂದಿದ್ದರು. ಸೊ ಫ್ರೆಂಡ್ಸ್, ಫೈನಲಿ ಅಮ್ಮ ಬಂದರು. ಇದು ಬಂದು ಬಾಸುಮತಿ ರೈಸ್, ನಂಗೆ ತುಂಬ ಇಷ್ಟ. ಇದ್ರಲ್ಲಿ ಗಿರಿ ಗೀ ರೈಸ್ ಸಖತ್ತಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ನಾನು ಆರು ಕೆ ಜಿ ತರ್ತಾರೆ ಅಂದ್ಕೊಂಡಿದ್ದೆ. ಅಮ್ಮಂಗೆ ಕೇಳಿದೆ ಆಮೇಲೆ, ಆರು ಕೆ ಜಿ ಎಲ್ಲ ಸಾರಿ, ಅದು ಎಂಟು ಕೆ ಜಿ ಬಾಯ್ಲರ್ ಕೋಳಿ ಆಗಿದೆ, ನಾಲ್ಕು ಕೆ ಜಿ ಫಾರಮ್ ಇಷ್ಟ ಆಗಿದೆ. ಅದು ಕೋಳಿ ತಂದಿದ್ದಾರೆ, ಅದನ್ನೆಲ್ಲ ಕಟ್ ಮಾಡೋದೆಲ್ಲ ಏನು ತೋರಿಸಲ್ಲ. ಸ್ವಲ್ಪ ಐಟಮ್ಸ್ ಬೇಕಿತ್ತು, ಗರಂ ಮಸಾಲ ಮತ್ತು ತುಪ್ಪ ಬೇಕಲ್ಲ ಗೀ ರೈಸಿಗೆ. ಇಷ್ಟು ತುಪ್ಪ ಹಾಕಿದ್ದು, ಒಂಚೂರು ಉಳಿಸ್ಕೊಳ್ಳಿಲ್ಲ. ಮೆಣಸು ಮತ್ತು ಗೋಡಂಬಿ ಎಲ್ಲ ಬೇಕಾಗುತ್ತೆ. ಗಾಯ್ಸ್, ಫಸ್ಟೇ ಹೇಳ್ತೀನಿ, ಈ ವಿಡಿಯೋದಲ್ಲಿ ಯಾವುದೇ ಥರ ರೆಸಿಪೀಸ್ ವಿಡಿಯೋಸ್ ವಿಡಿಯೋ ಎಲ್ಲ ಏನು ಅಪ್ಲೋಡ್ ಮಾಡಲ್ಲ, because ನಿಮ್ಗೆ ಅರ್ಥನೂ ಆಗಲ್ಲ. ಈ ಥರ ಫಂಕ್ಷನ್ ಟೈಮಲ್ಲೆಲ್ಲ ವಿಡಿಯೋ ಮಾಡಿದ್ರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಓ ಓ ಬಾ ಆರ್ಸ್ ನೋಡಿ, ಇಲ್ಲಿ ಕಬಾಬಿಗೆ ಮ್ಯಾರಿನೇಟ್ ಆಗಲಿ ಅಂತ ನೆನೆಸಿಟ್ಟಿದ್ದೀನಿ. ಮಧ್ಯಾಹ್ನ ಎರಡು ಗಂಟೆಗೆ ನೆನೆಸಿಟ್ಟಿದ್ದು, ಸಂಜೆ ಐದು ಗಂಟೆಗೆ ಮಾಡಿದ್ದಿದ್ದು. ಗಾಯ್ಸ್, ನೆಕ್ಸ್ಟ್ ಇಲ್ಲಿ ಏನಪ್ಪ? ಓ ಬಾಯ್. ಸಾಂಬಾರಿಗೆ ಖಾರ ರುಬ್ಬಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹೋಳಿಗೆ ನೋಡಿ, ಹೋಳಿಗೆ ಎಷ್ಟಿದೆ, ಅದನ್ನೇ ತಿಂದಿದ್ದು ಮಧ್ಯಾಹ್ನಕ್ಕೂ ಕೂಡ. ಇದೆಲ್ಲ ನಾವು ರಾತ್ರಿಗೆ ಇಟ್ಕೊಂಡಿದ್ದು ನಾನ್ ವೆಜ್ ಊಟ. ನೆಕ್ಸ್ಟ್ ಇದೆಲ್ಲ ಪಾತ್ರೆ ತೊಳೆಯೋದು. ಈ ಥರ ಫಂಕ್ಷನ್ ಟೈಮಲ್ಲಿ ಜಾಸ್ತಿ ಅಂದರೆ ಜಾಸ್ತಿ ಪಾತ್ರೆ ಆಗುತ್ತೆ. ನಮ್ಮ ಮನೇಲಿ ಹೆಂಗೆ ಅಂದರೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಎಲ್ಲ ತೊಳ್ಕೊಂಬಿಡ್ತೀವಿ, ಜಾಸ್ತಿ ಏನು ಇಟ್ಕೊಳ್ಳಲ್ಲ. ನಾನು ಆಗಲೇ ಹೇಳ್ದಂಗೆ ಎರಡು ಒಲೆಯಲ್ಲಿ ಮಾಡ್ತಾಯಿದ್ದೀವಿ. ಇದು ಕಬ್ಬಿಣದ್ದು, ನಮ್ಮ ಮನೆ ಮೇಲೆ ಸೀಟ್ ಹಾಕೋಕ್ಕೆ ಕಬ್ಬಿಣದವ್ರು ಬಂದಿದ್ರಲ್ಲ, ಅವು ಆಗ ಅವ್ರ ಕೈಯಲ್ಲಿ ಮಾಡಿಸಿದ್ದಿದ್ದು. ಚೆನ್ನಾಗಿರುತ್ತೆ ಕಬ್ಬಿಣದ ಒಲೆ, ಒಂದೇ ಒಲೆಯಲ್ಲಿ ಮಾಡೋಕ್ಕಾಗಲ್ಲ ಅದಕ್ಕೆ. ಏನಪ್ಪ ಆಡ್ಸೋದು ಆಡ್ಸು. ಇಲ್ಲಿ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಸ್ವಲ್ಪ ಇಲ್ಲಿ ನಮ್ಮ ಬೇಬಿ ಟಾರ್ಚರ್, ಅವಳಿಗೆ ಊಟ ಮಾಡಿಸೋಣ ಅಂದ್ಕೊಂಡು ಸ್ವಲ್ಪ ಅನ್ನಕ್ಕೆ ಚಾಪ್ಸ್ ಹಾಕ್ಕೊಂಡಿದ್ದು. ಗಾಯ್ಸ್ ನೋಡಿ ಇಲ್ಲಿ ಕಬಾಬಿಗೆ ಇಲ್ಲಿ ರೆಡಿ ಆಗಿದೆ, ನೀಟಾಗಿ ಕಲಸಿಟ್ಟೆ. ಬನ್ನಿ ಇವಾಗ ಕಬಾಬ್ ಮಾಡೋಣ, ಓಕೆನಾ? ಸಂಜೆ ಐದು ಗಂಟೆಗೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈ ವಿಡಿಯೋ. ಗಾಯ್ಸ್ ನಾನು ಆಗಲೇ ಹೇಳ್ದಂಗೆ ಇವತ್ತು ನಮ್ಮ ಮನೇಲಿ ಏನೇನು ವೆರೈಟಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೋಡಿ, ಈ ಥರ ಸಿಂಪಲ್ಲಾಗಿ ನೀವು ಮಾಡ್ಬೋದು. ಆ ಥರ ಫಂಕ್ಷನ್ ಟೈಮಲ್ಲಿ, ಬರ್ಡೇ ಇದ್ದಾಗ. ಏನಪ್ಪ ಕಕ್ಕ ಮಾಡ್ತೀಯಾ? ನಿಜ ನಿಜ ಮಾಡ್ತೀಯಾ? ಸರಿ ಆಯಿತು, ಆಡ್ಸಿದಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲಿ ಕಬಾಬ್ ಮಾಡ್ತಾಯಿದ್ದೆ. ನಮ್ಮ ಬೇಬಿ ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್, ಓಕೆನಾ? ಫ್ರೆಂಡ್ಸ್ ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನಿಜ ತುಂಬ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಆಯಿತು. ನಮ್ಮ ಪಾಪು ವಾಶ್ರೂಮ್ಗೆ ಹೋಗಿದ್ಲು, ವಾಶ್ರೂಮ್ಗೆ ಹೋಗಿ ಎಲ್ಲ ವಾಶ್ ಮಾಡ್ಕೊಂಬಂದು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದಕ್ಕೋಸ್ಕರ ಏನಾದರೂ ನೀವು ನೆಕ್ಸ್ಟು ಲೈಕ್ ಮಾಡಲೇಬೇಕು, ಓಕೆನಾ? ಏನಪ್ಪ ನೋಡಿ ಇಲ್ಲಿ ನಮ್ಮಮ್ಮ ಗೀ ರೈಸ್ ಮಾಡ್ತಾಯಿದ್ದಾರೆ, ಗೀ ರೈಸ್ ರೆಡಿ ಆಯಿತು. ಓ ಚಡ್ಡಿ ಎಲ್ಲ ಐತೆ ನೋಡಿ, ಹಾಕೋಗು ಹಾಕೋಗು. ಗಾಯ್ಸ್ ನಾನು ಆಗಲೇ ಹೇಳ್ದಂಗೆ ಹಾಂ ಹಾಕೋಗಪ್ಪ. ಗಾಯ್ಸ್ ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೇಲಿ ಎಲ್ಲ ಅಡುಗೆ ಕಾ ಒಲೆಯಲ್ಲೇ ಮಾಡಿದ್ದು. ಸೊ ಸೊ ನಿಮ್ಮ ಮನೇಲೂ ಮದ್ ಹಬ್ಬ ಫಂಕ್ಷನ್ ಟೈಮಲ್ಲೆಲ್ಲ ನೀವು ಒಲೆಯಲ್ಲೇ ಮಾಡೋದಾ ಅಂತ ಕಮೆಂಟ್ ಮಾಡಿ. ಈಗ ನೆಕ್ಸ್ಟ್ ಆ ಕಡೆ ರೈಸ್ ಮಾಡೋಕ್ಕಿಟ್ಟಿದ್ದೀವಿ, ಎಲ್ಲ ಮುಗೀತು. ಕಬಾಬ್ ಆಯಿತು, ಚಾಪ್ಸ್ ಆಯಿತು, ಸಾಂಬಾರು ಆಯಿತು, ಗೀ ರೈಸ್ ಆಯಿತು. ಇನ್ನು ಉಳಿದಿರೋದು ಅನ್ನ ಒಂದೇ ಬಾಕಿ. ನೋಡಿ ಅಲ್ಲಿ ನಮ್ಮ ಬೇಬಿ ಎಷ್ಟು ಆಟ ಆಡ್ತಾಯಿದ್ದಾಳೆ. ಇನ್ನು ಬಿಸಿಲಿದೆ, ಆಲ್ರೆಡಿ ಸಿಕ್ಸ್ ಅನಿಸುತ್ತೆ ರೈಸ್ ಮಾಡಬೇಕಾದ್ರೆ. ಎಷ್ಟು ಬಿಸಿಲು ಅಂದರೆ ತುಂಬ ಅಂದರೆ ತುಂಬಾ ಬಿಸಿಲು ಗಾಯ್ಸ್, ನಿಜವಾಗ್ಲೂ ಅಷ್ಟು ಬಿಸಿಲು ಅಂದರೆ ಬಿಸಿಲು. ನೋಡಿ ನಾನು ಆಗಲೇ ಹೇಳ್ದಂಗೆ ಕಬಾಬ್ ಮಾಡಾಗಿದೆ, ಇನ್ನೊಂದು ಸತಿ ಬೇಯಿಸ್ಬೇಕದು, ಆಮೇಲೆ ಅನ್ನ ಎಲ್ಲ ಆದಮೇಲೆ ಇನ್ನೊಂದು ಸತಿ ಬೇಯಿಸೋಣ ಅಂತ. ನಿಜವಾಗ್ಲೂ ಎಲ್ಲರೂ ತುಂಬಾ ಇಷ್ಟಪಟ್ಟರು ಅಡುಗೆ ಮಾತ್ರ, ನಿಜ ಒಂಚೂರು ಏನೂ ಉಳಿಲಿಲ್ಲ. ಕಬಾಬೆಲ್ಲ ಖಾಲಿ ಆಯಿತು, ಗೀ ರೈಸ್ ಕೂಡ ಖಾಲಿ ಆಯಿತು. ತುಂಬ ಇಷ್ಟಪಡ್ತಿದ್ರು, ತುಂಬಾ ಟೇಸ್ಟಿಯಾಗಿತ್ತು. ಉದ್ದುದ್ರಾಗಿ ಬಂದಿದೆ ಬಾಸುಮತಿ ರೈಸಿಂದು ಗೀ ರೈಸ್. ಈ ಕಡೆ ನಮ್ಮಪ್ಪ ಸಲಾಡ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ. ಗಾಯ್ಸ್ ನೆಕ್ಸ್ಟ್ ವ್ಲಾಗಲ್ಲಿ ಏನು ಬರುತ್ತೆ ಅಂತ ಕೂಡ ನಿಮಗೆ ಈಗಲೇ ಅಪ್ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ವಿಡಿಯೋ ನೋಡ್ತಾಯಿರಿ. ನಾನು ಆಗಲೇ ಹೇಳ್ದಂಗೆ ಈ ಕಡೆ ಇಲ್ಲಿ ಬಂದು ಸಾಂಬಾರಿದು, ಇದು ಸಾರಿ ಇದು ಚಾಪ್ಸು ಗಾಯ್ಸ್. ಈ ಕಡೆ ಬಂದು ಸಾಂಬಾರಿದೆ, ನೋಡ್ತಾ ಇರ್ಬೋದು ನೀವು. ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗಲ್ಲಿ ಮೂರನೇ ದಿವಸದಲ್ಲಿ ಏನಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಮೂರನೇ ದಿವಸದಲ್ಲಿ ತೇರು ಎಳೆಯೋದಿರುತ್ತೆ, ಅದನ್ನು ನೀವು ನೋಡಬೇಕು ಅಂದರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಿರ್ತೀರಿ. ಹಾಂ ಎಮ್ಮೆ ಇಲ್ಲ ಅಲ್ಲಿ ಗಾಯ್ಸ್. ಅವ್ರು ಬರ್ತಾರೆ ಸೆವೆನ್ಗೆ, ಫ್ರೆಂಡ್ಸ್ ಎಲ್ಲ ಊಟಕ್ಕೆಲ್ಲ ಇಕ್ ಇಕ್ಬೇಕಾಗಿರುತ್ತೆ. ಆಗ ನಮ್ಮ ಪಾಪು ಮಲಗಿಬಿಟ್ಟಿರ್ತಾಳೆ ಅಂದ್ಕೊಂಡು ನಮ್ಮಪ್ಪ ಈಗಲೇ ಹಾಕಿಸ್ಕೊಂಡು ತಿನ್ನಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಅವಳು ಈಗಲೇ ತಿಂತಾ ಇದ್ದಾಳೆ. ಅವಳಿಗೆ chicken ಅಂದರೆ ಇಷ್ಟ, chicken ಲವರ್ ನಮ್ಮ ಬೇಬಿ. ಸೊ ನಮ್ಮಪ್ಪ ತಿನ್ಸಿದ್ರೇ ಅವಳು ತಿನ್ನೋದು, ನಾವು ತಿನ್ಸಿದ್ರೆ ತಿನ್ನೋದೇ ಇಲ್ಲ ಗೈಸ್. ಊರಿಗೆ ಬಂದರೆ ನಾನು ತಿನ್ಸಿದ್ರೆ ಫೋನ್ ಕೊಡಬೇಕು, ನಮ್ಮ ಅಪ್ಪನ ಹತ್ರ ಆದರೆ ಚೆನ್ನಾಗಿ ತಿಂತಾಳೆ. ಸೊ ನೋಡಿ ಇವತ್ತಿಂದ I hope ನಿಮಗೆ ಜಾತ್ರೆ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅನ್ಕೋತೀನಿ, ಓಕೆನಾ? ಎಲ್ಲ ಮಕ್ಕಳು ಅಷ್ಟೇ ತಾತಗಳಿಗೆ ತುಂಬಾ ಇಷ್ಟಪಡ್ತಾರೆ. ನಮ್ಮ ಬೇಬಿನೂ ಅಷ್ಟೇ, ಅವ್ರ ತಾತ ಅಂದರೆ ಸಖತ್ ಇಷ್ಟ, ನಮ್ಮ ಅಪ್ಪ ಅಂದರೆ ಎಕ್ಸ್ಪೆಷಲಿ ಅವಳಿಗೆ ಸಖತ್ ಇಷ್ಟ. ಊರಿಗೆ ಬಂದರೆ ಅವಳು ನನ್ನ ಪಕ್ಕ ಮಲ್ಗೋದೇ ಇಲ್ಲ, ಅವ್ರ ಪಕ್ಕನೇ ಮಲ್ಗೋದು, ಅವರೇ ಊಟ ಮಾಡಿಸ್ಬೇಕು ಕೂಡ. ಫ್ರೆಂಡ್ಸ್, ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಯಾಕೆ ಇಷ್ಟು ಸಾಫ್ಟಾಗಿ ಮಾತಾಡ್ತಿರೋದು ಅಂದರೆ, ಮನೇಲೆಲ್ಲ ಇರ್ತಾರಲ್ವ, ಅವರಿಗೂ ಡಿಸ್ಟರ್ಬೆನ್ಸ್ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಾನು ಇನ್ನು ನಮ್ಮ ಅಮ್ಮ ಮನೆಯಲ್ಲೇ ಇರೋದು, ನಾನಿನ್ನೂ ಹೋಗಿಲ್ಲ. ಸೊ ಅದಕ್ಕೆ ಸ್ವಲ್ಪ ಈ ವ್ಲಾಗ್ ನಿಮಗೆ ನಿಧಾನಕ್ಕೆ ಕೇಳಿಸ್ಬೋದು, ಯಾಕೆಂದರೆ ನಾನು ಈಗಲೇ ಊರಿಗೆ ಹೋಗೋಲ್ಲ, ಹೋಗೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಸೊ ನಿಮಗೆ ಅದಕ್ಕೆ ನಾನು ಈಗಲೇ ಅಪ್ಲೋಡ್ ಮಾಡ್ತಾ ಮಾಡೋಣ ಅಂದ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ನಿಮ್ಮ ಬೇ ಮಕ್ಳಿಗೂ ಹಂಗೇನ ಅಂತ ಕಮೆಂಟ್ ಮಾಡಿ. ನಮ್ಮ ಬೇಬಿನೂ ಅಷ್ಟೇ. ನೋಡಿ ಈಗ ಸಂಜೆ ಆಯಿತು, ಸಂಜೆ ಆರೂವರೆ ಆರೂವರೆ ಈಗಂತೂ ತುಂಬ ಏಳು ಗಂಟೆ ಆದರೂ ಕತ್ತಲೆ ಆಗಲ್ಲ ಗಾಯ್ಸ್. ನಿಮ್ಮೂರಲ್ಲೂ ಹಂಗೇನಾ ಹೇಳಿ, ಓಕೆನಾ? ನಮ್ಮ ಬೇಬಿ ಆಟ ಆಡ್ತಾಯಿದ್ದಾಳೆ, ತಿಂದಾಯ್ತವಳು, ಎಲ್ಲ ಅಡುಗೆ ಆಗಿ ಸುಮ್ಮನೆ ಕೂತಿದ್ದೀವಿ. ಈಗ ಇನ್ನೇನು ಕೆಲಸ ಇಲ್ಲ. ಚಾಪೆ ರೆಡಿ ಇದೆ, ಬಂದವ್ರಿಗೆ ಎಲೆ ಅಡಿಕೆ ಸುಣ್ಣ ಬೇಕೇ ಬೇಕಾಗುತ್ತೆ ಹಳ್ಳಿ ಕಡೆ ಇರೋರಿಗೆ, ಅದನ್ನು ಕೂಡ ರೆಡಿ ಇದೆ. ಎಲ್ಲ ಕೆಲಸ ಆಗಿ ಆರಾಮ್ಸೆ ಕೂತಿದ್ದೀವಿ, ಇನ್ನೇನು ಇಲ್ಲ ಜಾಸ್ತಿ. ಬನ್ನಿ ಈಗ ನಿಮಗೆ ಏನೇನಿದೆ ಅಂತ ತೋರಿಸ್ತೀನಿ. ಹೇಳಿದ್ದೀನಿ ಒಂದು ಸತಿ, ಬಟ್ ಇನ್ನೊಂದು ಸತಿ ಹೇಳಿ ತೋರಿಸ್ತೀನಿ, ಓಕೆನಾ? ಸಲಾಡ್ಸ್ ಇಲ್ಲಿರೋದು, ಸೌತೆಕಾಯಿ ಬೇಕೇ ಬೇಕಾಗುತ್ತೆ ನಾನ್ ವೆಜ್ ಮಾಡೋ ಟೈಮಲ್ಲೆಲ್ಲ, ಈ ಸಲಾಡ್ಸ್ ಇದ್ರೇ ಚೆಂದ. ಕಬಾಬ್ ಈ ಥರ ತಟ್ಟೆ ತರಿಸಿದ್ವಿ ನಾವು. ಇದು ನೆಕ್ಸ್ಟ್ ಗೀ ರೈಸ್, ಯಾರೂ ಊಟ ಮಾಡಿಲ್ಲ ಇನ್ನು ಗಾಯ್ಸ್. ನೆಕ್ಸ್ಟ್ ಇಲ್ಲಿ ಕಬಾಬ್ ಆ್ಯಂಡ್ ಈ ಕಡೆ ಬಂದು ಸಾಂಬಾರು, ನಾಟಿ ಕೋಳಿ ಸಾಂಬಾರು. ಯಾರ್ಯಾರಿಗೆ ಇಷ್ಟ? ನನಗೂ ಇಷ್ಟ, ಸಖತ್ ಇಷ್ಟ. ಸಾಂಬಾರು ಟೇಸ್ಟ್ ಆಗುತ್ತೆ ನಾಟಿ ಕೋಳಿ ಸಾಂಬಾರು. ಆ್ಯಂಡ್ ಅಪ್ಪ ಆಗುತ್ತಲ್ಲ, ಅಲ್ಲೇ ನಿಂತ್ಕಾ ನೋಡಲ್ಲಿ. ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ನನ್ನ ಹತ್ರ ನಮ್ಮ ಬೇಬಿ ಎಷ್ಟು ಡಿಸ್ಟರ್ಬ್ ಮಾಡ್ತಿದ್ದಾಳೆ ಅಂದರೆ ಸೀರಿಯಸ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದು ಚಾಪ್ಸ್. ಗಾಯ್ಸ್, ಒಂದು ಅಡುಗೆನೂ ಕೆಟ್ಟಿರಲಿಲ್ಲ, ಅಷ್ಟು ರುಚಿಯಾಗಿತ್ತು. ನಮ್ಮ ಮನಸ್ಸಲ್ಲಿ ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಎಲ್ಲ ಟೇಸ್ಟ್ ಆಗುತ್ತೆ ಅಂತಾರಲ್ಲ, ನಿಜವಾಗ್ಲೂ ಅದು ನಿಜ. ನಾವು ಪ್ರೀತಿಯಿಂದ ಏನೇ ಮಾಡಿದ್ರೂ ಅದು ಚೆನ್ನಾಗಿರುತ್ತೆ, ಎಲ್ಲ ಟೇಸ್ಟಿಯಾಗಿತ್ತು, ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸೆವೆನ್ ಆಗಿದೆ, ಸ್ವಲ್ಪ ಕತ್ತಲಾಗಿದೆ. ಈಗ ಮುದ್ದೆ ಮಾಡೋಣ ಅಂತ, ಯಾಕೆಂದರೆ ಬಿಸಿ ಇರಬೇಕಲ್ಲ ಮುದ್ದೆ. ಸೊ ಹಾಗಾಗಿ ಮುದ್ದೆ ಮಾಡ್ತಾಯಿದ್ದೀವಿ ಈಗ. ನೋಡ್ತಾ ಇರ್ಬೋದು, ಅದನ್ನೂ ಸಹಿತ ಒಲೆಯಲ್ಲೇ ಮಾಡ್ತಿದ್ದೀವಿ ಕತ್ತಲಾದ್ರೂ. ಗಾಯ್ಸ್, ನೆಕ್ಸ್ಟ್ ಈಗ ಮುದ್ದೆ ಮಾಡಿ ಮಾಡಿದ್ಮೇಲೆ ಅದಕ್ಕೆ ಎಲ್ಲ ಏನೇನು ಬೇಕು ಅರೇಂಜ್ಮೆಂಟ್ ಎಲ್ಲ ಮಾಡೋಣ ಬನ್ನಿ. ತೋರಿಸ್ತೀನಿ ನಿಮ್ಗೆ ಏನೇನು ಮಾಡಿದ್ದಾರೆ ಅಂತ. ಸಿಂಪಲ್, ಅರ್ಜೆಂಟಾಗಿ ಮುದ್ದೆ ಮಾಡೋ ಐಡಿಯಾ ಇರಲಿಲ್ಲ, ಅದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಅದಕ್ಕೆ ಬಟ್ಲೆಲ್ಲ ರೆಡಿ ಮಾಡಿಟ್ಟಿದ್ವಿ ನೋಡಿ. ಈ ಥರ ಮನೇಲಿರೋ ಸಿಂಪಲ್ ಬಟ್ಲಲ್ಲಿ ಸಾಂಬಾರು ಹಾಕೋದು ಅಂತ ಫಿಕ್ಸ್ ಆದ್ವಿ. ಯಾಕೆಂದರೆ ಈಗ ಟೈಮ್ ಆಗಿತ್ತು, ಇವಾಗ ಹೋಗಿ ತರೋಕ್ಕಾಗಲ್ಲ ಜೊನ್ನೆ. ಸೊ ಹಾಗಾಗಿ ಅದನ್ನು ರೆಡಿ ಆಯಿತು. ಈ ಥರ ಬಾಟಲೆಲ್ಲ ಏನು ನೀರು ಕೊಡ್ತಿಲ್ಲ, ಮಾಮೂಲಿ ಲೋಟದಲ್ಲಿ ನೀರು ಕೊಡೋದು. ನಮ್ಮ ಬೇಬಿ ನೋಡಿ ಇಲ್ಲಿ ರೆಡಿ. ಫ್ರೆಂಡ್ಸ್, ಓಕೆ, ನಾನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತೀರಾ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತೀರಿ. ನನ್ನ ಹತ್ರ ಗೋಲ್ಡ್ ಜ್ಯುವೆಲರಿ ಮಾಮೂಲಿ ಹಂಗೆ ರ್ಯಾಂಡಮಾಗಿ ತೋರಿಸ್ತೀನಿ, ಫುಲ್ಲು ಕ್ಲಾರಿಟಿ ಆಗಲ್ಲ ಏನು ತೋರಿಸಲ್ಲ, ತೋರಿಸ್ತೀನಿ. ಓಕೆನಾ? Bye, thank you.